ಕುಲಾಲ ಸಂಘ ಮುಂಬೈ ರಿಜಿಸ್ಟರ್ಡ್ ಇದರ ಬಹುಕೋಟಿ ವೆಚ್ಚದ ನೂತನ ಕುಲಾಲ ಭವನ ಮಂಗಳೂರಿನಲ್ಲಿ ನವೆಂಬರ್ 23ರಂದು ಮಂಗಳಾದೇವಿ ದೇವಸ್ಥಾನದ ಬಳಿ ಅದ್ದೂರಿಯಾಗಿ ಲೋಕಾರ್ಪಣೆಗೊಳ್ಳಲಿದೆ. ನವೆಂಬರ್ 21ರಂದು ಸಂಜೆ 6 ಗಂಟೆಯಿಂದ ವಾಸ್ತುಪೂಜೆ, ಬಲಿಪೂಜೆ ಹಾಗೂ ಸುದರ್ಶನ ಹೋಮ, ನವೆಂಬರ್ 22ರಂದು ಬೆಳಿಗ್ಗೆ 9ರಿಂದ ಗಣಹೋಮ, 11:30ರಿಂದ ಸತ್ಯನಾರಾಯಣ ಪೂಜೆ, ನವೆಂಬರ್ 23ರಂದು ಬೆಳಿಗ್ಗೆ 8:30ರಿಂದ ಮಂಗಳಾದೇವಿ ದೇವಸ್ಥಾನದಿಂದ ಶೋಭಾಯಾತ್ರೆ ಹೊರಟು ಒಡಿಯೂರು ಶ್ರೀ ಹಾಗೂ ಮಾಣಿಲಾ ಶ್ರೀಗಳ ಶುಭಾಶೀರ್ವಾದದೊಂದಿಗೆ 9:30 ಗಂಟೆಗೆ ಕುಲಾಲ ಭವನದ ಉದ್ಘಾಟನೆಯಾಗಲಿದೆ. ಇದರೊಂದಿಗೆ ಶ್ರೀಮತಿ ಸುಮಿತ್ರಾ ರಾಜು ಸಾಲ್ಯಾನ್ ಆಡಿಟೋರಿಯಂ, ಶ್ರೀಮತಿ ಯಶೋಧ ಬಾಬು ಸಾಲ್ಯಾನ್ ಬಂಟ್ವಾಳ ವೇದಿಕೆ, ಶ್ರೀಮತಿ ಸರಸ್ವತಿ ವಿಶ್ವನಾಥ್ ಬಂಗೇರ ಕುಳಾಯಿ, ಶ್ರೀಮತಿ ನಮ್ರತಾ ಜಗದೀಶ ಬಂಚನ್ ಬ್ಯಾಂಕ್ವೆಟ್ ಹಾಲ್ ಮತ್ತು ಶ್ರೀಮತಿ ಸಾವಿತ್ರಿ ಪಿಕೆ ಸಾಲ್ಯಾನ್ ವೇದಿಕೆ ಹಾಗೂ ಶ್ರೀಮತಿ ವಸಂತಿ ಸದಾಶಿವ ಬಂಚನ್ ಪುಣೆ ಆಡಳಿತ ಕಚೇರಿ ಹಾಗೂ ಡಾಕ್ಟರ್ ಸುರೇಖಾ ಆರ್ ಕುಲಾಲ್ ಮುಂಬೈ ಆಡಳಿತ ಕಚೇರಿ ಉದ್ಘಾಟನೆಗೊಳ್ಳಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಧ್ಯಾಹ್ನ 1:30ರಿಂದ 2:30 ಗಂಟೆವರೆಗೆ ಮನೋರಂಜನಾ ಕಾರ್ಯಕ್ರಮ, ಸಂಜೆ 3ರಿಂದ ಗೌರವ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾಗಿರುವಂತಹ ಪ್ರಭು ಎ ಮೂಲ್ಯ, ಗೌರವಾಧ್ಯಕ್ಷರಾಗಿರುವಂತಹ ದೇವದಾಸ್ ಆರ್ ಕುಲ, ಉಪಾಧ್ಯಕ್ಷರಾಗಿರುವಂತಹ ಬಿ ಎ ಮೂಲ್ಯ, ಕಾರ್ಯಾಧ್ಯಕ್ಷರಾಗಿರುವಂತಹ ಗಿರೀಶ್ ಸಾಲಿಯಾನ, ಉಪ ಕಾರ್ಯದರ್ಶಿಗಳಾಗಿರುವಂತಹ ಸುನಿಲ್ ಸಾಲಿಯಾನ ಉಪಸ್ಥಿತರಿದ್ದರು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ವಿವಿಧ ಕ್ಷೇತ್ರದ ಗಣ್ಯರು, ದೇಶ ವಿದೇಶದ ಕುಲಾಲ ಸಮುದಾಯದ ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಒಂದು ಕನ್ನಡ ಪತ್ರಿಕೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಅದನ್ನು ಸಾಹಿತಿ ಡಾಕ್ಟರ್ ಸುನೀತಾ ಶೆಟ್ಟಿಯವರು ಉದ್ಘಾಟಿಸಿದ್ದಾರೆ. 27 ವರ್ಷಗಳಿಂದ ಹೊರನಾಡಿನ ಮರಾಠಿ ಮಣ್ಣಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದೆ. 1976ರಲ್ಲಿ ಕುಲಾಲ ಸಮಾಜದ ಏಳಿಗೆಗಾಗಿ ಮಂಗಳಾದೇವಿಯಲ್ಲಿ 62 ಸೆನ್ಸ್ ಜಾಗವನ್ನು ಖರೀದಿಸಿ 1979ರ ಮೊದಲ ಕುಲಾಲ ಭವನದ ಶಂಕುಸ್ಥಾಪನೆಯನ್ನು ಬಂಟ್ವಾಳ ಬಾಬು ಸಾಲ್ಯಾನ್ರವರ ದಿವ್ಯಹಸ್ತದಲ್ಲಿ ಮಾಡಿ, ಅದರಲ್ಲಿ 2 ಅಂತಸ್ತಿಗೆಯ ಒಂದು ಕುಲಾಲ ಭವನವನ್ನು ಮತ್ತು ವಿದ್ಯಾರ್ಥಿ ನಿಲಯವನ್ನು 1988.
ನಡೆದು ಬಂದಂಥ ದಾರಿಯನ್ನು ಗೌರವಾಧ್ಯಕ್ಷರಾದ ದೇವದಾಸ್ ಕುಲಾಲ್ರು ಈಗ ಸವಿಸ್ತಾರವಾಗಿ ಹೇಳಿದರು. ನಾವು ಇಷ್ಟೇ, ನಮ್ಮ 96 ವರ್ಷದಿಂದ ನಮ್ಮ ಹಿರಿಯರು ನಮ್ಮ ಈ ತುಳುನಾಡಿನಿಂದ ಕರ್ಮ ಮುಂಬೈಗೆ ಹೋಗಿ ಅಲ್ಲಿ ಎಲ್ಲ ವ್ಯವಸಾಯ ಮಾಡಿ ಈ ನಮ್ಮ ಊರಿನ ಜನರಿಗೋಸ್ಕರ ಏನಾದರೂ ಆಗಬೇಕು ಎಂಬ ಒಂದು ದೃಷ್ಟಿಯಿಂದ ಇಲ್ಲಿ ಈ ಜಾಗ ತೆಗೆದು ಈಗ ನಾವು 15 ವರ್ಷದ ಮುಂಚೆ ಈ ಕೆಸರು ಕಲ್ಲು ಹಾಕಿ ಈ ಒಂದು ಬಹುಕೋಟಿ ವೆಚ್ಚದ ಈ ಒಂದು ಭವನವನ್ನು ನಿರ್ಮಿಸುತ್ತಾ ಇದ್ದೇವೆ. ಅದು ನಮ್ಮ ಕುಲಾಲ ಸಮಾಜದ ಜನರಿಗೆ ಹಾಗೂ ಎಲ್ಲ ನಮ್ಮ ತುಳುನಾಡಿನ ಜನರಿಗೆ ಅದರಿಂದ ಏನಾದರೂ ಉಪಯೋಗ ಆಗಬೇಕು ಎಂಬುದೇ ನಮ್ಮ ದೊಡ್ಡ ಉದ್ದೇಶ. ಅದಕ್ಕೋಸ್ಕರ ನಾವು ನಿಮ್ಮೆಲ್ಲರಿಂದ ನಿರೀಕ್ಷಿಸ್ತಾ ಇದ್ದೇವೆ. ಏನಂದರೆ, ಬರುವ 23 ತಾರೀಕಿಗೆ ಮುಂಬಯಿಯ ದೊಡ್ಡ ದೊಡ್ಡ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಇಲ್ಲಿ ಹಾಗೂ ಇಲ್ಲಿಯ ನಮ್ಮ ಮಾನನೀಯ ಸ್ಪೀಕರ್ ಖಾದರ್ಜಿ ಹಾಗೂ ಗುಂಡೂರಾವ್ಜಿ ಮತ್ತೆ ಎಲ್ಲ ನಮ್ಮ ಮಿನಿಸ್ಟರ್ ಅವರು ಬರುವಂಥವರಿದ್ದಾರೆ. ಆ ದಿವಸ ನಿಮ್ಮೆಲ್ಲರ ಸಹಕಾರ ನಮಗೆ ಅತ್ಯಗತ್ಯ. ಆದ್ದರಿಂದ ನಿಮ್ಮೆಲ್ಲರಲ್ಲಿ ಅಲ್ಲಿ ನಾನು ಕೈ ಮುಗಿದು ವಿನಂತಿಸುವುದು ಏನೆಂದರೆ, ನಮ್ಮ ಈ ಒಂದು ಬಹುದೊಡ್ಡ ಈ ಕಾರ್ಯಕ್ರಮವನ್ನು ನಿಮ್ಮೆಲ್ಲರೂ ಅದನ್ನು ಒಂದು ದೊಡ್ಡ ರೀತಿಯಲ್ಲಿ ಯಶಸ್ವಿಯಾಗಿ ಗೊಳಿಸಬೇಕಾಗಿ ನಿಮ್ಮೆಲ್ಲರ ಕುಲಾಲ ಸಂಘದ ಮುಂಬೈ.